ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಅನೇಕ ಜನ ಹೆಣ್ಣು ಮಕ್ಕಳು ನಾವು ಹೊರಗಡೆ ಕೆಲಸಕ್ಕೆ ಹೋಗಬೇಕಾಗಿರುವುದರಿಂದ ಇಷ್ಟು ವಿವರವಾಗಿ ಲಕ್ಷ್ಮೀ ಪೂಜೆ ಮಾಡಲು ನಮಗೆ ಸಮಯ ಸಿಗುವುದಿಲ್ಲ. ಆದ್ದರಿಂದ ಸಂಕ್ಷಿಪ್ತ ಲಕ್ಷ್ಮೀ ಪೂಜೆಯನ್ನು ತಿಳಿಸಿರಿ ಅಂತ ಕೇಳಿದ್ದಾರೆ. ನೋಡಿ ಸ್ನೇಹಿತರೆ, ಸಮಯವಿಲ್ಲ ಎಂದು ಪೂಜೆ ಮಾಡುವುದನ್ನೇ ಬಿಡುವುದು ಒಳ್ಳೆಯದಲ್ಲ. ನಮಗೆ ಇದ್ದ ಸಮಯದಲ್ಲಿ ಶ್ರೀ ಮಹಾಲಕ್ಷ್ಮೀ ಪೂಜೆಯನ್ನು ಅವಶ್ಯವಾಗಿ ಮಾಡಲೇಬೇಕು. ಏಕೆಂದರೆ ಸಂಪತ್ತು, ಸಮೃದ್ಧಿ, ಧನ ಧಾನ್ಯಾದಿಗಳನ್ನು ಕರುಣಿಸುವ ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹ ನಮಗೆಲ್ಲರಿಗೂ ಅವಶ್ಯವಾಗಿ ಬೇಕೇ ಬೇಕು. ಆದ್ದರಿಂದ ಸಮಯದ ಅಭಾವ ಇರುವವರು ಈ ರೀತಿ ಸಂಕ್ಷಿಪ್ತ ಶ್ರಾವಣ ಮಾಸದ ಶುಕ್ರವಾರ ಗೌರಿ ಪೂಜೆಯನ್ನು ಮಾಡಬೇಕು. ಸ್ನೇಹಿತರೆ, ಈಗ ಸಂಕ್ಷಿಪ್ತ ವಿಧಾನವನ್ನು ನೋಡೋಣ. ಮೊದಲಿಗೆ ನಮ್ಮ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದಂತೆ ಶ್ರಾವಣ ಮಾಸದ ಗೌರಿ ತಂಬಿಗೆಯಲ್ಲಿ ಎಲ್ಲ ವಸ್ತುಗಳನ್ನು ಹಾಕಿ ದೇವರ ಮುಂದೆ ಮಣೆ ಇಟ್ಟು ರಂಗೋಲಿ ಹಾಕಿ ಮಣೆಯ ಮೇಲೆ ಅಕ್ಕಿ ಹರಡಿ ಅಕ್ಕಿ ಮೇಲೆ ಪದ್ಮವನ್ನು ಬರೆದು ಅದರ ಮೇಲೆ ಗೌರಿ ತಂಬಿಗೆಯನ್ನು ಇಡಬೇಕು. ಪಕ್ಕದಲ್ಲಿ ಒಂದು ಕೃಷ್ಣನ ಮೂರ್ತಿಯನ್ನು ಇಡಬೇಕು. ಏಕೆಂದರೆ ಕೇವಲ ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ಲಕ್ಷ್ಮಿಯು ತೃಪ್ತಳಾಗುವುದಿಲ್ಲ. ಅಲ್ಲದೆ ಕೇವಲ ನಾರಾಯಣನ ಪೂಜೆ ಮಾಡಿದರೂ ನಾರಾಯಣನು ತೃಪ್ತಿಯಾಗುವುದಿಲ್ಲ. ಆದ್ದರಿಂದ ಯಾವಾಗಲೂ ಪೂಜೆ ಮಾಡುವಾಗ ಲಕ್ಷ್ಮೀನಾರಾಯಣರ ಪೂಜೆಯನ್ನೇ ಮಾಡಬೇಕು. ಅಂದರೆ ಇಬ್ಬರೂ ಸಂತೃಪ್ತರಾಗಿ ನಮಗೆ ವರವನ್ನು ಕೊಡುತ್ತಾರೆ. ಒಂದು ತಟ್ಟೆಯಲ್ಲಿ ಪೂಜೆಗೆ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು, ಪತ್ರೆ ನಮಗೆ ಲಭ್ಯವಿದ್ದಷ್ಟನ್ನು ತೆಗೆದು ಇಟ್ಟುಕೊಳ್ಳಬೇಕು. ಆರತಿ ತಟ್ಟೆಯಲ್ಲಿ ಎರಡೆರಡು ತುಪ್ಪದ ಬತ್ತಿ ಇಟ್ಟು ಎರಡು ನೀಲಾಂಜನಗಳನ್ನು ಇಟ್ಟುಕೊಳ್ಳಬೇಕು. ದೇವರ ಹಾಗೂ ಲಕ್ಷ್ಮೀದೇವಿಯ ಪಕ್ಕದಲ್ಲಿ ಅಂದರೆ ಎಡಬಲಕ್ಕೆ ಎರಡು ಸಮಯಗಳನ್ನು ಹಚ್ಚಿಡಬೇಕು. ನೈವೇದ್ಯಕ್ಕೆ ಕಾಯಿ, ಹಣ್ಣು ಹಂಪಲುಗಳನ್ನು ಇಟ್ಟುಕೊಳ್ಳಬೇಕು. ಸ್ನೇಹಿತರೆ, ನೆನಪಿಡಿ, ಶ್ರಾವಣ ಮಾಸದ ಶುಕ್ಲ ಪಕ್ಷದ ದಶಮಿವರೆಗೆ ಶಾಖವ್ರತ ಇರುವುದರಿಂದ ದಶಮಿ ತಿಥಿವರೆಗೆ ಬಂದ ಶ್ರಾವಣ ಶುಕ್ರವಾರಗಳಲ್ಲಿ ಕಾಯಿ, ಬಾಳೆಹಣ್ಣು ಇತ್ಯಾದಿಗಳನ್ನು ನೈವೇದ್ಯ ಮಾಡಲು ಬರುವುದಿಲ್ಲ. ಆದ್ದರಿಂದ ದಶಮಿವರೆಗೆ ಬಂದ ಶುಕ್ರವಾರಗಳಲ್ಲಿ ಪುಟಾಣಿ ಸಕ್ಕರೆ, ಡ್ರೈ ಫ್ರೂಟ್ಸು, ಕಲ್ಲು ಸಕ್ಕರೆ ಇತ್ಯಾದಿಗಳನ್ನು ನೈವೇದ್ಯ ಮಾಡಬಹುದು. ಶ್ರಾವಣ ಶುಕ್ಲ ದ್ವಾದಶಿಯಿಂದ ಶಾಖವ್ರತ ಸಮಾಪ್ತಿಯಾಗುವುದರಿಂದ ತೆಂಗಿನಕಾಯಿ, ಹಣ್ಣು ಹಂಪಲುಗಳನ್ನು ನೈವೇದ್ಯ ಮಾಡಬಹುದು.
ಒಂದು ಕಲಶದಲ್ಲಿ ಶುದ್ಧವಾದ ನೀರನ್ನು ತುಂಬಿಟ್ಟುಕೊಳ್ಳಬೇಕು. ನಂತರ ಲಕ್ಷ್ಮೀ ನಾರಾಯಣರಿಗೆ ಕೈ ಮುಗಿದು ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಮ್ ವಿಶ್ವಾವಸುನಾಮ ಸಂವತ್ಸರೆ ಶ್ರಾವಣ ಮಾಸೆ ಶುಕ್ಲ ಪಕ್ಷ ಅಥವಾ ಕೃಷ್ಣ ಪಕ್ಷವನ್ನು ಉಚ್ಚರಿಸಿ ತಿಥಿ ನಕ್ಷತ್ರ ಯೋಗ ಕರಣ ಗೊತ್ತಿದ್ದರೆ ಹೇಳಿಕೊಳ್ಳಿ, ಇಲ್ಲವಾದರೆ ಶುಭ ತಿಥೌ ಶುಭ ನಕ್ಷತ್ರೇ ಶುಭಯೋಗೆ ಶುಭಕರಣೆ ಭೃಗುವಾಸರೆ ಶ್ರೀ ಶ್ರಾವಣ ಮಾಸ ಮಹಾಲಕ್ಷ್ಮೀ ಪೂಜಾಂ ಕರಿಷೆ ಎಂದು ಸಂಕಲ್ಪ ಮಾಡಿ ಪೂಜೆಯನ್ನು ಪ್ರಾರಂಭಿಸಬೇಕು. ಈ ಶುದ್ಧವಾದ ನೀರನ್ನು ತುಂಬಿಟ್ಟ ಕಲಶದಲ್ಲಿ ಅರಿಶಿಣ ಕುಂಕುಮ ಅಕ್ಷತೆ ಹಾಕಿ ಕಲಶವನ್ನು ಮುಟ್ಟಿ ಅದರಲ್ಲಿ ಗಂಗಾದಿ ಸಕಲ ತೀರ್ಥಾಭಿಮಾನಿ ದೇವತೆಗಳನ್ನು ಆವಾಹನೆ ಮಾಡಿ ಒಂದು ಹೂವನ್ನು ಅದರಲ್ಲಿ ಅದ್ದಿ ಎಲ್ಲ ಪೂಜಾ ಸಾಮಗ್ರಿಗಳ ಮೇಲೆ, ಪೂಜಾ ಸ್ಥಳದಲ್ಲಿ ಹಾಗೂ ನಿಮ್ಮ ಮೇಲೆಯೂ ಪ್ರೋಕ್ಷಣೆ ಮಾಡಿ ಶ್ರೀ ಪುಂಡರೀಕಾಕ್ಷಾಯ ನಮಃ ಗಂಗೆ ಮಾಂ ಪುನಿಹಿ ಎಂದು ಹೇಳಿಕೊಳ್ಳಬೇಕು. ಅಂದರೆ ಪೂಜೆ ಮಾಡುವವರು ಹಾಗೂ ಎಲ್ಲ ಪೂಜಾ ಸಾಮಗ್ರಿಗಳು ಹಾಗೂ ಪೂಜೆ ಮಾಡುವ ಸ್ಥಳವು ಎಲ್ಲವೂ ಪವಿತ್ರವಾಗುತ್ತದೆ. ನಂತರ ಶ್ರೀ ಲಕ್ಷ್ಮೀದೇವಿಗೆ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು, ಪತ್ರಿಗಳನ್ನು ಏರಿಸಿ ಈಗಾಗಲೇ ಮೇಲೆ ಹೇಳಿದಂತೆ ನಿಮಗೆ ಅನುಕೂಲವಾದದ್ದನ್ನು ನೈವೇದ್ಯ ಮಾಡಿ ಆರತಿ ಮಾಡಬೇಕು. ಸ್ನೇಹಿತರೆ, ಲಕ್ಷ್ಮೀ ಪೂಜೆಯನ್ನು ಮೂಕರಾಗಿ ಮಾಡಬಾರದು. ನಿಮಗೆ ಬಂದಂತಹ ಯಾವುದಾದರೂ ಲಕ್ಷ್ಮೀ ಸ್ತೋತ್ರ, ಲಕ್ಷ್ಮೀ ಹಾಡುಗಳನ್ನು ಹೇಳುತ್ತಾ ಮಾಡಬೇಕು. ನಾನು ಇಲ್ಲಿ ಲಕ್ಷ್ಮೀ ದೇವಿಯ ಚಿಕ್ಕ ಚಿಕ್ಕ ಕೆಲವು ಹಾಡುಗಳನ್ನು ಸಂದರ್ಭಕ್ಕೆ ತಕ್ಕಂತೆ ಹಾಡುವುದಕ್ಕಾಗಿ ಸಾಹಿತ್ಯದೊಂದಿಗೆ ಹಾಡಿ ಕಳುಹಿಸಿದ್ದೇನೆ. ಇವುಗಳನ್ನು ನಿಮ್ಮ ಸಮಯದ ಲಭ್ಯತೆಗೆ ಅನುಗುಣವಾಗಿ ಹೇಳಿಕೊಳ್ಳಬಹುದು. ಕಡಿಮೆ ಸಮಯವಿದ್ದರೆ ಪಲ್ಲವಿ ಹಾಗೂ ಒಂದು ನುಡಿಯನ್ನು ಹೇಳಿಕೊಳ್ಳಬಹುದು. ನಿಮಗೆ ಬೇರೆ ಹಾಡುಗಳು ಬಂದರೂ ಹೇಳಿಕೊಳ್ಳಬಹುದು. ನಂತರ ಲಕ್ಷ್ಮೀದೇವಿಗೆ ಆರತಿ ಮಾಡಿದ ನಂತರ ಕೈ ಮುಗಿದು ಯಥಾಶಕ್ತಿ ಯಥಾಮತಿ ಪೂಜೆಯನ್ನು ಮಾಡಿದ್ದೇನೆ, ನಹಂ ಕರ್ತ ಹರಿಕರ್ತ ಎಂದು ಹೇಳಬೇಕು. ಅಂದರೆ ಈ ಪೂಜೆಯನ್ನು ನಾನು ಮಾಡಿದ್ದಲ್ಲ, ನನ್ನಲ್ಲಿ ನಿಂತು ಶ್ರೀಹರಿಯೇ ಮಾಡಿಸಿದ್ದಾನೆ ಎಂದು ಅನುಸಂಧಾನ ಮಾಡಿ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಶ್ರೀ ಮಹಾಲಕ್ಷ್ಮೀ ಪೂಜಾಂ ಸಮರ್ಪಯಾಮಿ ಎಂದು ಹೇಳಿ ಪತ್ಯಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು ಎಂದು ದೇವರಿಗೆ ಪೂಜೆಯನ್ನು ಸಮರ್ಪಣೆ ಮಾಡಬೇಕು. ನಂತರ ಶ್ರೀ ಲಕ್ಷ್ಮೀ ವೆಂಕಟೇಶ ಪ್ರಿಯತಾಂ ಪ್ರೀತೋ ವರದೋ ಭವತು ಎಂದು ಹೇಳಬೇಕು. ಸಾಯಂಕಾಲ ಪುನಃ ಶ್ರಾವಣ ಮಾಸ ಗೌರಿಯ ಮುಂದೆ ದೀಪವನ್ನು ಹಚ್ಚಿಟ್ಟು ಶ್ರಾವಣ ಗೌರಿ ಕಥೆಯನ್ನು ಅಥವಾ ಹಾಡನ್ನು ಕೇಳಬೇಕು. ಸಮಯದ ಅಭಾವ ಇರುವವರು ಇಷ್ಟನ್ನಾದರೂ ಮಾಡಿ ಸಾಕು. ಅಂದರೆ ಶ್ರೀ ಮಹಾಲಕ್ಷ್ಮಿಯು ಪ್ರಸನ್ನಳಾಗಿ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾಳೆ. ಈಗ ಕೆಲವು ಲಕ್ಷ್ಮೀ ಹಾಡುಗಳನ್ನು ನೋಡೋಣ. ಲಕ್ಷ್ಮೀದೇವಿಯನ್ನು ಕರೆದ ಹಾಡು. ಬಾರೇ ನಮ್ಮ ತನಕ ಭಾಗ್ಯದ ದೇವಿ, ಬಾರೆ ನಮ್ಮ ತನಕ, ಬಾರೆ ನಮ್ಮ ತನಕ, ಬಹಳ ಕರುಣದಿಂದ ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮ ತನಕ, ಭಾಗ್ಯದ ದೇವಿ ಬಾರೆ ನಮ್ಮ ತನಕ. ಜರದ ಪೀತಾಂಬರ ನಿರಿಗೆಗಳಲೆಯೂತ ತರಳನ ಮ್ಯಾಲೆ ತಾಯಿ ಕರುಣವಿಟ್ಟು ಬೇಗ ಬಾರೆ ನಮ್ಮ ತನಕ, ಭಾಗ್ಯದ ದೇವಿ ಬಾರೆ ನಮ್ಮ ತನಕ. ಹರಡಿ ಕಂಕಣದುಂಡು ಕರದಲ್ಲಿ ಹೊಳೆಯೂತ ಸರಗಿ ಸಾರವು ಚಂದ್ರಹಾರಗಳೊಳೆಯೂತ ಬಾರೆ ನಮ್ಮ ತನಕ, ಭಾಗ್ಯದ ದೇವಿ ಬಾರೆ ನಮ್ಮ ತನಕ. ಮಂದಗಮನೆ ನಿನಗೆ ವಂದಿಸಿ ಬೇಡುವೆ, ಇಂದಿರೇಶನ ಕೂಡ ಇಂದೋ ನಮ್ಮ ತನಕ, ಬಾರೆ ನಮ್ಮ ತನಕ, ಭಾಗ್ಯದ ದೇವಿ ಬಾರೆ ನಮ್ಮ ತನಕ, ಬಾರೆ ನಮ್ಮ ತನಕ, ಬಹಳ ಕರುಣದಿಂದ ಜೋಡಿಸಿ ಕರಗಳ ಎರಗೋವೆ ಚರಣಕ್ಕೆ, ಬಾರೆ ನಮ್ಮ ತನಕ, ಭಾಗ್ಯದ ದೇವಿ ಬಾರೆ ನಮ್ಮ ತನಕ. ಲಕ್ಷ್ಮೀದೇವಿ ಬಂದ ಹಾಡು. ಬಂದಳು ನೋಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ, ಇಂದು ವದನೆ ಮಂದಹಾಸದಿಂದ ನಗುತ್ತಲೀ. ಬಂದಳ್ ನೋಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ, ಇಂದು ವದನೆ ಮಂದಹಾಸದಿಂದ ನಗುತ್ತಲೀ. ಅಂದುಗೆ ಕಿರುಗೆ ಜುರುಳಿಯು ಘಿಲ್ ಘಿಲ್ ಎಂದೆಜ್ಜೆಯ ನೀಡುತ್ತಲೀ, ಮುದದಿ ಪಾದ ವಿಕುತ ಪದ್ಮನಾಭನರಸಿಯು ಬಂದಳ್ಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ, ಇಂದು ವದನೆ ಮಂದಹಾಸದಿಂದ ನಗುತ್ತಲೀ. ಎಡಬಲಗಳಲ್ಲಿ ಗಜಗಳಿಂದ ಪೂಜೆಗೊಳ್ಳುತ್ತಲೀ, ಬಿಡದೆ ತನ್ನ ಕರಕಮಲದಿಂದ ವರವ ಕೊಡುತ್ತಲೀ. ಬಂದಳ್ನೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ, ಇಂದು ವದನೆ ಮಂದಹಾಸದಿಂದ ನಗುತ್ತಲೀ. ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ ಪಟ್ಟದರಸಿ ಅರ್ಥಿಯಿಂದಲಿ ಭಕ್ತರ ಮನೆಗೆ. ಬಂದಳ್ನೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ, ಇಂದು ವದನೆ ಮಂದಹಾಸದಿಂದ ನಗುತ್ತಲೀ. ಇಂದು ವದನೆ ಮಂದಹಾಸದಿಂದ ನಗುತ್ತಲೀ. ಲಕ್ಷ್ಮೀದೇವಿಯನ್ನು ಕಂಡ ಹಾಡು. ಕಂಡೆನು ಹರಿಸತಿಯ ಸುರಚಿರದುಂಡು ಕಂಕಣ ಕೈಯ, ಮಂಡೆಲಿ ಮಲ್ಲಿಗೆಯ ಹೆರಳಲಿ ದಂಡೆ ಮೂಡಿದ ಪರಿಯ, ಪೈಠಣಿ ಊಟಿಹಳು ಗಳದಿ ಕಠಾಣಿಯ ಕಾಟಿಹಳು, ಆಟಕ ಹಾರಗಳು ನೋಳ್ಪರ ನೋಟಕ್ಕೆ ಹಬ್ಬಗಳು. ಸರಸಿಜ ಸಮಮುಖಿಯ ನಾಸಿಕಧರಳು ಮುತ್ತಿನ ಗೊನೆಯು, ಅರಳು ಒಲೆಯ ಪ್ರಭೆಯು, ಕರ್ಣದಿ ಕುರುಡು ದ್ರಾಕ್ಷಾಲತೆಯು, ಕಾಲ ಕಡಗರುಳಿಯು, ಕಲ ಕಲ ಹೇಮ ಪಂಜಣ ಧ್ವನಿಯು, ಮೇಲೆ ಕಂಚು ಕಸಿರಿಯು, ಪೂಥಳಿ ಮಾಲೆ ತೂಗುವ ಕಟಿಯು, ಸುಂದರಿ ಶುಭಗಾತ್ರಿ ಸುಖಮಯ ಸಿಂಧೂರ ಸಮಯಾತ್ರಿ, ಮುಂದೆ ಫಲದ ಪಾತ್ರಿ ಇಟ್ಟಳು ಬಂದು ಸರಸನೇತ್ರಿ. ನಂದ ಬಾಲನ ಮಡದಿ ಸ್ವಪ್ನದಿ ಬಂದು ತೋರಿದೆ ಭರದಿ, ಆನಂದವಾಯಿತು ಮನದಿ ಕಂಡೆನು ಇಂದಿರೇಶನ ದಯದಿ, ಕಂಡೆನು ಹರಿಸತಿಯ ಸುರಚಿರದುಂಡು ಕಂಕಣ ಕೈಯ, ಮಂಡೆಲಿ ಮಲ್ಲಿಗೆಯ ಹೆರಳಲಿ ದಂಡೆ ಮೂಡಿದ ಪರಿಯ, ಹೆರಳಲಿ ದಂಡೆ ಮೂಡಿದ ಪರಿಯ. ಲಕ್ಷ್ಮೀ ಪೂಜೆಯ ಇನ್ನೂ ಕೆಲವು ಸಾಂದರ್ಭಿಕ ಹಾಡುಗಳನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ನೋಡೋಣ.